ಚಟೋರಿ ಗುಬ್ಬಚ್ಚಿ ಈ ತರ ಆ ಕಾಡಲ್ಲಿರೋ ಎಲ್ಲಾ ಪಶು ಪಕ್ಷಿಗಳನ್ನ ಏಮಾರ್ಸಿ ಅವರ ಮಾವಿನ ಹಣ್ಣನ್ನ ಕದೀತಿತ್ತು. ಆವಾಗ ಕಾಡಲ್ಲಿರೋ ಎಲ್ಲ ಪಕ್ಷಿಗಳು ನ್ಯಾಯ ಕೇಳಕ್ಕೆ ಹೋಗ್ತಾರೆ.
ನಿಮಗೆಲ್ಲ ನಂಬಿಕೆ ಇದೆಯಾ ಇದನ್ನೆಲ್ಲ ಚಟೋರಿ ಹಕ್ಕಿ ಮಾಡ್ತಿರೋದಂತ?
ಹೌದು ಮಹಾರಾಜ, ನಾವು ಪೂರ್ತಿ ನಂಬಿಕೆಯಿಂದ ಹೇಳ್ತಿದ್ದೀವಿ. ನಟ್ಕಟ್ ಕೋತಿ ಮತ್ತೆ ಬೇರೆ ಪಕ್ಷಿಗಳನ್ನ ಏಮಾರ್ಸಿ ಅವರ ಮಾವಿನ ಹಣ್ಣನ್ನ ಕತ್ಕೊಂಡು ಹೋಗಿದೆ.
ಓ, ಹಾಗಾದ್ರೆ ಇದ್ರ ಬಗ್ಗೆ ಏನ್ ಮಾಡೋಣ? ಇದ್ರ ಬಗ್ಗೆ ನಂಗೆ ನಿಮ್ಮ ನಿರ್ಣಯನೂ ಗೊತ್ತಿರಬೇಕಾಗುತ್ತೆ, ಯಾಕಂದ್ರೆ ನಿಮಗೆಲ್ರಿಗೂ ಸಮಸ್ಯೆ ಆಗಿದೆ.
ಮಹಾರಾಜ, ಅದನ್ನ ನಾವು ನಮ್ ಕಾಡಿಂದ ಆಚೆ ಕಳಿಸ್ಬಿಡ್ಬೇಕು.
ಬೇಡ, ನಾವು ಹಾಗೆ ಮಾಡೋದು ಬೇಡ. ಇದವಳ ಮನೆ, ಯಾರಿಂದನೂ ಅವ್ರ ಮನೆ ಕಿತ್ಕೊಳ್ಳೋದು ಸರಿಯಲ್ಲ. ಒಂದು ಕೆಲಸ ಮಾಡೋಣ, ಅವಳ ಜೊತೆ ಇನ್ಮುಂದೆ ಯಾರೂ ಸಂಬಂಧ ಇಟ್ಕೊಳ್ಳಲ್ಲ, ಯಾವುದಕ್ಕೂ ಅವಳನ್ನ ಕರೆಯೋದಿಲ್ಲ. ಇದರಿಂದ ಅವಳಿಗೆ ಪಾಠ ಸಿಗುತ್ತೆ.
ಹೌದು ಮಹಾರಾಜ, ಇದೇ ಸರಿಯಾಗಿರತ್ತೆ. ಎಲ್ಲ ಪಕ್ಷಿಗಳು ಅದನ್ನೇ ಮಾಡುತ್ತೆ. ಯಾರು ಅದ್ರತ್ರ ಮಾತು ಆಡ್ತಿರ್ಲಿಲ್ಲ, ಯಾವ ಹಬ್ಬಕ್ಕೂ ಅದನ್ನ ಮನೆಗೂ ಕರಿತಾ ಇರ್ಲಿಲ್ಲ.